ಆಂಟಿ ಪಾಪ ಇಳ್ಕೊಂಡ್ರು. ಇನ್ನು ಆಂಟಿ ನಂಬರ್ ಆ್ಯಡ್ ಮಾಡ್ಕೊಳ್ತೇನೆ. ಆಂಟಿ ನನ್ನ ನಂಬರ್ ಆ್ಯಡ್ ಮಾಡ್ಕೊಳ್ತಾರೋ ಇಲ್ಲೋ ಗೊತ್ತಿಲ್ಲ. ನಾನು ಇನ್ನು ಇಲ್ಲಿಂದ ಹೊರಡ್ತೇನೆ. ಶ್ಯೆ, ನನಗೀಗ ಹಸಿವಾಗ್ತಾ ಉಂಟು, ಎಂತ ಮಾಡೋದು? ನಾನು ಮನೇಲಿ ಇದ್ರೆ ಏನ್ ಬೇಕಾ ತಿನ್ಬೋದಿತ್ತು, ಹಣ್ಣು ಹಂಪ್ಲು ಎಲ್ಲ ನಾನೇ ಮಾಡ್ಕೊಂಡೆ. ಛೇ, ಇನ್ನು ಬಂದು ಎಂತ ಹೇಳಿ ಸುಖ ಇಲ್ಲ. ನಾನು ನನ್ನ ಪಾಡಿಗೆ ನಾನು ಇರಬೇಕು, ನನ್ನ ಪಾಡಿಗೆ ನಾನು ದುಡಿಬೇಕು, ದುಡ್ದು ದುಡ್ಡು ಮಾಡಬೇಕು ಫಸ್ಟ್. ಈಗ ಹೋಟೆಲಿಗೆ ಹೋಗ್ತೇನೆ ನಾನು. ಅಬ್ಬಾ, ಜೋರು ಹಸಿವಾಗ್ತಾ ಉಂಟು, ತಡ್ಕೊಳಕ್ಕಾಗ್ತಿಲ್ಲ ನಂಗೆ. ವೇಟರ್, ವೇಟರ್, ಬೇಗ ಬನ್ನಿ.
ಹೇಳಿ ಮೇಡಮ್, ಏನು ಬೇಕು?
ಏನೆಲ್ಲಿದೆ ಅಂಕಲ್?
ಮ್ಯಾಮ್, ದೋಸೆಯಲ್ಲಿ plain dosa, garlic dosa, Schezwan dosa, peri peri dosa ಎಲ್ಲ ಇದೆ ಮ್ಯಾಮ್.
ಅಣ್ಣ, ಸ್ವಲ್ಪ ನಿಧಾನ ಹೇಳ್ತೀರಾ ಪ್ಲೀಸ್?
ಪ್ಲೇನ್ ದೋಸೆಯಲ್ಲಿ ಪ್ಲೇನ್ ದೋಸೆ ಇದೆ, ಗಾರ್ಲಿಕ್ ದೋಸೆ ಇದೆ, ಶಿಜ್ವಾನ್ ದೋಸೆ ಇದೆ, ಪೆರಿ ಪೆರಿ ದೋಸೆ ಇದೆ. ನಿಮಗೆ ಯಾವ ದೋಸೆ ಬೇಕು?
ನನಗೆ ನನಗೆ ಏನಂತ ಗೊತ್ತಾಗ್ತಿಲ್ಲಲ್ಲ. ಬೇರೆ ಏನಿದೆ?
ಇವಳು ಯಾರಪ್ಪ ಕರ್ಮ, ಹಲ್ಲಿ ಗುಗ್ಗು ಥರ ಆಡ್ತಿದ್ದಾಳೆ.
ಏನ್ ಅಂಕಲ್ ಆ ಕಡೆ ತಿರ್ಕೊಂಡು ಮಾತಾಡ್ತಿದ್ದೀರಾ? ಇಲ್ಲ ಮಾತಾಡಿ.
ಹಾಂ ಹಾಂ ಹೇಳಮ್ಮ ಹೇಳಮ್ಮ. ಹಾಂ, ಇನ್ನು ಫ್ಯಾನ್ಸಿ ದೋಸೆ ಇದೆ ಮ್ಯಾಮ್. ಫ್ಯಾನ್ಸಿ ದೋಸೆಯಲ್ಲಿ spring roll dosa, chain corn dosa, paneer Mysore masala, bhaji dosa, pizza dosa, ಯಾವ್ದು ಬೇಕು ಮ್ಯಾಮ್ ಹೇಳಿ? ಬೇಗ ಬೇಗ ಹೇಳಿ ಮ್ಯಾಮ್, ಕಸ್ಟಮರ್ಸ್ ಇದ್ದಾರೆ ಬೇರೆ.
ಏನ?
ಏನಮ್ಮ ನೀನು ಮಂಗಳೂರಿಗೆ ಫಸ್ಟ್ ಟೈಮ್ ಬರೋದಾ? ಎಲ್ಲ ಐಟಮ್ಸು ನಿಮಗೆ ಗೊತ್ತಿಲ್ವಾ ಹಾಗಾದರೆ? ಬೇಗ ಬೇಗ ಹೇಳಮ್ಮ, ನಮಗೆ ಕಸ್ಟಮರ್ ವೇಟ್ ಮಾಡ್ತಿದ್ದಾರೆ ಅಲ್ಲಿ, ಮತ್ತೆ ನಮ್ಮ ಮ್ಯಾನೇಜರ್ ಬೈತಾರಮ್ಮ.
ಹಾಗಾದ್ರೆ ಅಂಕಲ್ ಫ್ಯಾನ್ಸಿ ದೋಸೆ ಕೊಡಿ, ನಾನು ತಿಂದು ನೋಡ್ತೇನೆ ಹೇಗುಂಟು ಅಂತ.
ಸರಿ ಅಮ್ಮ, ಹಾಗಾದ್ರೆ ಫ್ಯಾನ್ಸಿ ದೋಸೆ ಒಂದಲ್ಲ, ಬೇರೆ ಏನು ಬೇಡಲ್ಲ?
ಬೇರೇನ್ ಬೇಡ ಅಂಕಲ್. ಅಂಕಲ್, ಅಂಕಲ್,
ಏನಮ್ಮ?
ನಂಗೆ ಕುಡಿಯೋಕೆ ಏನ್ ಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಹೇಗಿದೆ ಟೀ ಎಲ್ಲ? ಏನಪ್ಪ ಮಾಡೋದೀಗ? ಹಾ, ಟೀ ಮತ್ತೆ ಕಾಫಿ ಎರಡು ಕೊಡಿ.
ಇವಳಿಗೆಂತ ಹುಚ್ಚ? ಟೀ ಮತ್ತು ಕಾಫಿ ಯಾರಾದ್ರು ಎರಡೆರಡು ಕುಡಿತಾರ? ಒಮ್ಮೆ ಬೇಕು ಅಂತಾಳೆ, ಒಮ್ಮೆ ಬೇಡ ಅಂತಾಳೆ. ಕರ್ಮ ಕಾಂಡ. ಬೆಳಿಗ್ಗೆ ಬೆಳಿಗ್ಗೆ ಇವಳ ಮುಖ ನೋಡಿದೆ, ಇನ್ನೇನೇನು ಕಾದಿದೆಯೋ ಏನೋ.
ಏನ್ ಅಂಕಲ್, ಬೇಗ ಹೋಗಿ, ಲೇಟ್ ಆಯ್ತು. ಏ ಏನು ಆಗ್ಲೇ ಬಂದು ನಿಂತಿದ್ದೇವೆ ನಾವು, ಇನ್ನೂ ಯಾರು ಬರ್ತಿಲ್ಲ. ವೇಟರ್ನವರೆಲ್ಲ ಎಲ್ಲ ಹೋದ್ರು?
ಅಯ್ಯೋ ತಡಿ ಮಾರೈತಿ, ಬರ್ತಾರೆ ಇರು. ಹಸಿವು ಹಸು ಒಂದು ಸಾಯ್ತಿದ್ಯಾ.
ನನಗೆ ಬೈತ್ಯಾ, ನನಗೆ ಬೈತ್ಯಾ? ಗೊತ್ತಿತ್ತು ನಂಗೆ, ಗೊತ್ತಿತ್ತು. ನೀನು ಯಾವಾಗ ನೋಡಿದ್ರು ಈ ತರನೇ ಜಗಳ ಮಾಡ್ತೀಯ ನನ್ನ ಜೊತೆ. ಆಯ್ತು ಇರ್ಲಿ, ನಾನು ಅಮ್ಮನ ಜೊತೆ ಹೇಳ್ತೇನೆ.
ಹೇ ಹೇ ಮುದ್ದು ಚಿನ್ನಿ, ಸಾರಿ ಮಾ, ಸಾರಿ ಸಾರಿ, ಪ್ಲೀಸ್ ಸಾರಿ.
ಎಲ್ಲ ಹೇಳ್ಬಿಟ್ಟು ಆಮೇಲೆ ಸಮಾಧಾನ ಮಾಡಕ್ ಬರ್ತೀಯ. ವಾ, ಎಷ್ಟು ಚಂದದ ಕಪಲ್ಸ್. ನನ್ನ ಹುಡುಗನ ಇದ್ದಿದ್ದು ಎಷ್ಟು ಚಂದ ಇರ್ತಿತ್ತು. ನಂಗೆ ಆಸೆ ಆಗ್ತಿತ್ತು, ನಾನು ಒಬ್ಬಳೇ ಬಂದು ಕುಡಿತಿದ್ದೀನಿ ಇಲ್ಲಿ. ಬೇಜಾರಾಗ್ತಿದೆ ನನಗೆ. ನನ್ನ ಎದುರಿಗೆ ಬರ್ಬೇಕಾ ಇವರೆಲ್ಲ?
ಏ ಸ್ವಲ್ಪ ನಿಧಾನ ಮಾತಾಡು ಮಾರೈತಿ. ಅಲ್ಲಿ ನೋಡು, ಯಾರೋ ಒಂದು ಹುಡುಗಿ ಕೂತ್ಕೊಂಡು ನಮ್ಮ ಬಗ್ಗೆ ಏನೋ ಮಾತಾಡ್ತಿದ್ದಾಳೆ.
ಯಾರು ಅವಳ? ಇಲ್ವಲ್ಲ, ಅವಳು ಅವಳಷ್ಟಕ್ಕಿದ್ದಾಳೆ, ಒಬ್ಳೇ ಇದ್ದಾಳೆ ಪಾಪ.
ಕಣ್ಣು ಕಾಣಿಸಲ್ವ ನಿಂಗೆ? ಅವಳು ಏನೋ ಮಾತಾಡ್ತಿದ್ಲು ನಮ್ಮ ನೋಡ್ಕೊಂಡು.
ಪಾಪ ಒಬ್ಳೇ ಇದ್ದಾಳೆ, ನಾನು ಹೋಗಿ ಮಾತಾಡ್ಸ್ ಬರ್ತೇನೆ. ಹಾಯ್, ಏನ್ ನಿಮ್ಮ ಹೆಸರು? ನನ್ನ ಹೆಸರು ಕಾಂಚನ. ನಿಮ್ಮ ಹೆಸರು ಕಾಂಚನನಾ? ಆ, ಆ, ಏನೋ ಹೇಳ್ಬೇಕು ಬಂದೆ ಅಲ್ವಾ, ಏನ್ ಮಾಡ್ಬೇಕು? ಹೇಳೋದಾ ಬೇಡವಾ? ಬೇಡ, ಯಾಕೆ ಸುಮ್ಮನೆ. ಯಾಕೆ, ಏನಾಯ್ತು? ಅದು ಏನಿಲ್ಲ ಏನಿಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇ. ನನ್ನ ಅಮ್ಮನಿಗೆ ಆ ಹೆಸರು ಅಂದ್ರೆ ತುಂಬಾ ಇಷ್ಟ. ಹೌದಾ? ನೀವಿಬ್ರು? ನಾವಿಬ್ರು ಲವರ್ಸ್. ಹೌದಾ? ವಾವ್. ನಿಮ್ ಹೆಸರು ಇಬ್ರದು? ನನ್ನ ಹೆಸರು ಶಿಲ್ಪ, ಇವನ ಹೆಸರು Suresh. Oh wow, nice combination. ಅದ್ಯಾಕೆ ಅವ್ರು ಮಾತಾಡ್ತಿಲ್ಲ? ಅವನು ಹಾಗೆ ಟೆಕ್ರ.
ಏನೇ ನೀನು ನನ್ನನ್ನು ಅವಮಾನ ಮಾಡ್ತೀಯ?
ಜೋಕ್ ಮಾಡ್ದೆ ಕಣೋ, ಪಾಪ ಅಲ್ವಾ, ಯಾಕೆ ಹಾಗೆ ಹೇಳ್ತೀರಾ? ಹೌದು, ಅವನು ಹಾಗೆ, ಅವನು ಆ ಥರನೇ, ಯಾರ ಜೊತೆನೂ ಮಾತಾಡೋದಿಲ್ಲ, ತುಂಬಾ ಡೀಸೆಂಟ್ ಹುಡುಗ. ನನ್ನ ಹುಡುಗ ಹಾಗೆ ತುಂಬಾ ಡೀಸೆಂಟ್.
ಸಾಕಪ್ಪ ಹೊಗಳಿದ್ದು ನೀನು. ಮತ್ತೆ ನನ್ನ ಅಟ್ಟ ಇವಾಗ ಅಟ್ಟಕ್ಕೇರಿಸ್ತೀಯ, ಆಮೇಲೆ ಆಟದಿಂದ ನನ್ನ ಬೀಳಿಸ್ತೀಯ.
ನನ್ನ ಹುಡುಗ ಸಹ ಹೀಗೆ ಹೇಳ್ತಾನೆ. ಯಾಕೆ, ಏನಾಯ್ತು? ಏನಿಲ್ಲ, ನನ್ನ ಹುಡುಗ ಕೂಡ ಹೀಗೇನೆ ಪಾಪ. ಆದ್ರೆ ಅವನು ನಾನು ಹೊಗಳ್ತೇನೆ, ಆಮೇಲೆ ಏನಾದ್ರು ಮಾಡಿದ್ರೆ ಅದು ಹಾಗೆ ಹೇಳ್ತಾನೆ. ಓ, ನಿಮ್ಗೂ ಸಹ ಲವ್ ಇದೆಯಾ? ಲವ್ ಇರೋರು ಯಾರಿದ್ದಾರೆ ಹೇಳಿ? ಎಲ್ಲರಿಗೂ ಲವ್ ಇದೆ. ಹೌದು, ನಿಮ್ಮ ಮನೆಯಲ್ಲಿ? ನಂದ ನಂದು ಸುಳ್ಯ. ಸುಳ್ಯನಾ? ಸುಳ್ಯ ಅಮ್ಮ ಏನೋ ಹೇಳ್ದಾಗೆ, ಇವ್ರೇನಾ? ಯಾಕೆ ಸುಳ್ಯ ಗೊತ್ತಾ ನಿಮ್ಗೆ? ನೀವು ಸುಳ್ಯದವರಾ? ಹ್ಞೂ ಹೌದು. ಫಸ್ಟ್ ಟೈಮ್ ಮಂಗಳೂರು ಬರೋದಾ? ಹೌದು.
ಏನು ನೀನು ಎಷ್ಟು ಕ್ವಶನ್ ಕೇಳ್ತೀಯ ಅವಳಿಗೆ? ಪಾಪ ಸುಮ್ಮನೆ ಇರೋಕ್ ಬಿಡು, ತಿನ್ನಕ್ಕಾದ್ರೂ ಬಿಡು ಅವಳನ್ನ.
ಅಯ್ಯೋ ಪರವಾಗಿಲ್ಲ, ನೀವಿಬ್ರು ಯಾಕೆ ಕಿತ್ತಾಡ್ಕೋತಿದ್ರಾ? ನಾನ್ ತಿಂತೇನೆ. ಕೇಳಿದೆ ಅವಳೇನಂದ್ಲು ಅಂತ?
ಅವಳು ಅಂತಾಳೆ, ಆದ್ರೆ ನೀನ್ ಹಾಗೆ ಮಾಡಿದ್ರೆ ಆಗುತ್ತಾ?
ನಿಮ್ ಜೊತೆ ಒಂದು ವಿಷಯ ಕೇಳ್ಬೋದಾ? ಕೇಳಿ. ಕಾಂಚನ ಅಂತ ಅಂದ್ರಲ್ಲ, ಅದು ನನ್ನ ಅಮ್ಮ ಕೂಡ ಒಂದು ಕಾಂಚನ ಅಂತ ಒಂದು ಹುಡುಗಿ ಜೊತೆ ಬಂದ್ರು ಕ್ಯಾಬಲ್ಲಿ, ಅದು ನೀವೇನಾ? ಓ, ನೀವು ಅವ್ರ ಮಗಳ? ಹ್ಞೂ ಹೌದು, ಗೊತ್ತಾ ಹಾಗಾದ್ರೆ? ಹ್ಞೂ, ಅವ್ರ ಜೊತೆ ಬಂದಿದ್ದು. ನಿಮ್ಮ ಅಮ್ಮ ತುಂಬಾ ಒಳ್ಳೆಯವರು. ಹೌದಾ? ನನ್ನ ಅಮ್ಮ ಹೆಸರು ಸರೋಜಾ ಅಂತ. ಹ್ಞೂ ಗೊತ್ತು, ನಿಮ್ಮ ಅಮ್ಮ ನಂಗೆ ನಂಬರ್ ಕೊಟ್ರು. ಹೌದಾ? ನನ್ನ ನಂಬರ್ ಕೊಡ್ತೀನಿ ತಗೊಳ್ಳಿ. ಓಕೆ ಡಿಯರ್, ಸೇವ್ ಮಾಡ್ಕೋತೀನಿ. Okay friends friends can I get one hug? Oh sure, thank you so much. ನಿಮ್ಮನ್ನು ಮೀಟ್ ಆಗಿ ತುಂಬಾ ಖುಷಿ ಆಯ್ತು. ಸೇಮ್ ನಂಗೂ ಕೂಡ. ಏನು ಅನ್ಎಕ್ಸ್ಪೆಕ್ಟೆಡ್ ಮೀಟ್ ಅಲ್ಲ ಇದು? ಹೌದು ಡಿಯರ್, ನಿಮ್ಮ ಅಮ್ಮ ಅಂತೂ ನನ್ನ ತುಂಬಾ ಸಮಾಧಾನ ಮಾಡಿದ್ರು ಪಾಪ. ಕೇಳಿದ್ರು ಏನಾಯ್ತು ಏನಂತ. ಹೌದಾ, ಏನಾಯ್ತು ಆಯ್ತು. ಓ ಸಾರಿ, ಮಾತಾಡ್ತಾ ಮಾತಾಡ್ತಾ ಟೈಮ್ ಅದು ಗೊತ್ತಾಗ್ಲಿಲ್ಲ. ನಂದಲ್ಲಿ ಪಾರ್ಸೆಲ್ ಬಂದಿದೆ, ನಾನು ಹೊರಗಡೆ ನಿಮಗೆ ವೇಟ್ ಮಾಡ್ತಾ ಇರ್ತೇನೆ. ನಾವಿಬ್ರು ಹೊರಗಡೆ ವೇಟ್ ಮಾಡ್ತೇವೆ, ನೀವು ಬನ್ನಿ, ತಿಂದು ಬನ್ನಿ. ಹ್ಞೂ okay dear, okay bye. Hi bye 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 Suresh.
Bye bye.
ಇವನೇ ನೀನು ಪಿಜ್ಜಾ ಹಿಡ್ಕೊಂಡ್ ಬರ್ತೀಯಾನೆ?
ತಗೊಳ್ಳಿ ಮ್ಯಾಮ್.
ಇದೇನನ್ನ, ಇದು ದೋಸೆನಾ? ಇದು ಪಿಜ್ಜಾ ತರ ಇದೆ.
ಅಯ್ಯೋ ಮ್ಯಾಮ್, ಫ್ಯಾನ್ಸಿ ದೋಸೆ ಅಂದರೆ ಹೀಗೆ ಬರೋದು.
ಹೌದಾ? ನಂಗೆ ಇದರ ವಿಷಯನೇ ಗೊತ್ತಿಲ್ವಲ್ಲ.
ಮಂಗಳೂರಿಗೆ ಫಸ್ಟ್ ಟೈಮ್ ಬಂದರೆ ಹೀಗೆ ಆಗೋದು. ಹಾಂ, ಅಲ್ಲ, ಇದು ಹಾಗೆ ಮ್ಯಾಮ್, ಹಾಗೆ ಮ್ಯಾಮ್ ಬರೋದು ಹಾಗೆ.
ಏನೋ ಕೊಡಿ, ನಂಗೆ ತುಂಬಾ ಹಸಿವಾಗ್ತಿದೆ.
ಓಕೆ ಮ್ಯಾಮ್, ಕೊಡ್ತೇನೆ, ಅದಕ್ಕೆ ತಂದಿದ್ದು.
ಅಯ್ಯೋ, ನಾನು ಕೊಡ ಅಂತ ಹೇಳಿದ್ನ ಈಗ?
ಅಯ್ಯೋ ಮ್ಯಾಮ್, ಯಾಕಾದರೂ ಜಗಳ ಮಾಡ್ತೀರೋ, ಕೊಡ್ತೇನೆ ಮ್ಯಾಮ್.
ಸರಿ ಸರಿ ಕೊಡಿ.
ಓಕೆ ಮ್ಯಾಮ್, ಇನ್ನೇನಾದರೂ ಬೇಕಿತ್ತಾ ಮ್ಯಾಮ್?
ಇನ್ನೇನ್ ಬೇಡ, ನೀವು ಹೋಗಿ.
ರಾಮಪ್ಪ, ನಾ ಲೈಫಲ್ಲಿ ಇಂಥ ಕಸ್ಟಮರ್ ನೋಡಲಿಲ್ಲ. ಏನು ಡೌಟು, ಏನು ಕಿರಿಕ್ಕು ರಾಮ.
ಏನೋ ಹೇಳ್ದಂಗಿತ್ತು.
ಆ, ಆ, ಏ- ಏ- ಹೇಳಿ ಮ್ಯಾಮ್, ಏನು ಮ್ಯಾಮ್?
ಏನೋ ಹೇಳ್ದಾಗಿತ್ತು ಅಂದೆ.
ಇಲ್ವಲ್ಲ, ಇಲ್ಲ ಮ್ಯಾಮ್. ಬಾಯ್ ಮ್ಯಾಮ್, ನಾನು ಬಿಲ್ ತರ್ತೀನಿ ಮ್ಯಾಮ್.
ಅಬ್ಬೂ, ಹಸಿವಾಗ್ತುಂಟು, ತಿಂತೇನೆ. ನಂಗೆ ಒಂದ್ ಪೀಸ್ ತಿಂದೆ, ಚೆನ್ನಾಗಿತ್ತು. ಇನ್ನು ಫುಲ್ ತಿಂತೀನಿ, ಎಲ್ಲ ಖಾಲಿ ಮಾಡ್ತೀನಿ. ಆ, ಹ್ಮ್, ಅಬ್ಬಾ, ಎಷ್ಟ್ ಚಂದ ಇತ್ತು. ಫ್ಯಾನ್ಸಿ ದೋಸೆ ಅಂತ, ಫ್ಯಾನ್ಸಿ ದೋಸೆ. ಏನ್ ಫ್ಯಾನ್ಸಿ ಹಾಕೊಂಡು ಕೊಟ್ರ? ಎಲ್ಲ ಅಲ್ಲ, ಸುಮ್ಮನೆ ಹೆಸರಿಟ್ಟಿದ್ದಾರೆ. ಸೊ ಹಬ್ಬ ಅಂತೂ ಖಾಲಿ ಆಯ್ತು. ಫ್ಯಾನ್ಸಿ ದೋಸೆ ಬಿಲ್ ಎಷ್ಟು ತರ್ತಾನೋ ಕರ್ಮದ.
Ma'am bill
ಎಷ್ಟಾಯ್ತು?
one sixty rupees ma'am.
What, one ಸಿಕ್ಸ್ಟಿನಾ? ಅಷ್ಟಾಯ್ತಾ? ಅದು ಹೇಗೆ?
ಅಯ್ಯೋ ಮೇಡಮ್, ಈಗ ಎಂತಾಗಿದೆ ಕರ್ಮ. ಒನ್ ಸಿಕ್ಸ್ಟಿ ಅಂತ ಹೇಳಿದ್ರೆ ತೌಸಂಡ್ ಹೇಳಿದಾಗ ಮಾಡ್ತಾರೆ. ದುಡ್ಡಿಲ್ಲ ಅಂತ ತಿನ್ನೋಕ್ಕೆ ಹಾಕ್ಬಿಡ್ತಾರೆ.
ಸರಿ ಸರಿ ಕೊಡಿ. ಮನೆ ಬಿಟ್ಟು ಬರೋದಕ್ಕೂ ಕೈಯಲ್ಲಿ ದುಡ್ಡು ಸ್ವಲ್ಪ ಇರೋದಕ್ಕೂ ಈ ತಿಂಡಿ ತಿಂದ್ ತಿಂದ್ರೆ ಇದು ಮಂಗಳೂರು ತಿಂದ್ರೆ ಸತ್ತೇ ಹೋಗ್ತೇನಾ ಅಂತ ನಾನು.
ತಗೊಳ್ಳಿ ಮ್ಯಾಮ್.
ಸರಿ ಸರಿ ಕೊಡಿ. Okay okay, thank you, bye.
ಅಪ್ಪೋ, ನಾನು ಇಂಥ ಕಸ್ಟಮರ್ ಎಲ್ಲೂ ನೋಡಲಿಲ್ಲಪ್ಪ.
ಏನೋ ಗುಣ್ಕೊಂಡು ಹೋದ ಕರ್ಮ. ಹೋಗ್ಲಿ ಹೋಗ್ಲಿ, ಅವನಿಗೆ ಗೊತ್ತು ನಾನು ಮನೆ ಬಿಟ್ಟು ಬಂದೇನೆ, ನನ್ನ ದುಡ್ಡಿಲ್ಲ, ಅದೆಲ್ಲ ಅವನಿಗೆ ಗೊತ್ತು. ಏನಾದ್ರು ಅನ್ಕೊಳ್ಳಿ, ನಾನು ನನ್ನ ದುಡ್ಡು ನೋಡ್ಬೇಕು. ದುಡ್ಡು ಜಾಸ್ತಿ ಮಾತ್ರ ಅಲ್ಲ, ಕ್ವಾಲಿಟಿ ಕೂಡ ಬೇಕು, ಕ್ವಾಂಟಿಟಿ ಕೂಡ ಬೇಕು. ಒಮ್ಮೆ ಬಿಲ್ ಕೊಟ್ಟು ಹೋಗ್ತೇನೆ ನಾನು ಇಲ್ಲಿಂದ. ನಮ್ಮ ಈ ಹೋಟೆಲ್ ಸಾಹಸನೇ ಬೇಡ. ಇಷ್ಟು ದೊಡ್ಡ ರೆಸ್ಟೋರೆಂಟ್ ಬಂದು ನಾನು ಸಿಕ್ಕಾಕೊಂಡಾಗಿದೆ. ಚಂದ ಉಂಟು ಬಂದೆ ಒಳಗಡೆ, ಏನ್ ಚಂದ ಫುಡ್. ಹಬ್ಬ, ಇಂಥ ರಶ್ ರಾಮ. ಜನ ತುಂಬಾ ಜನ ಇದ್ರು, ನಂಗಂತೂ ಸಾಕು ಸಾಕಾಯ್ತು. ಎಲ್ಲ ಜನ ಬರ್ತಾರೆ, ಎಷ್ಟು ಜನ ಬರ್ತಾರೆ ಇಲ್ಲಿಗೆ ತಿನ್ಲಿಕ್ಕೆ. ರಾಮ ರಾಮ, ತಿಂತಾರೆ ತಿಂತಾರೆ, ಈ ತರ ಬಿಲ್ ಕಟ್ಟಿ ಹೋಗ್ತಾರೆ. ಇವರಿಗೆ ಎಂತ ಇದೇ ಕೆಲಸ ಕಾಣ್ತದೆ ಇಲ್ಲಿ ಮಂಗಳೂರಲ್ಲಿ ಹೀಗೆ.
ನಾನು ಹೋಗ್ತೇನೆ, ಎಲ್ಲಿಗೆ ಹೋಗ್ಲಿಯಪ್ಪ? ದೇವಾ, ನನ್ನ ಕಾಪಾಡು. ಈ ಸ್ಮಿತಾ ಎಲ್ಲಿದಲ್ಲಪ್ಪ? ಶ್ರೀ ತ್ರಿಪುರ ಸುಂದರಿ ಕರ್ಮ ಕಾಂಡ. ಆ ಬರ್ಲಿಕ್ಕೆ ಹೇಳಿದ್ರು ರೂಮಿಗೆ, ಈಗ ನೋಡಿದ್ರೆ ಹೀಗೆ ಹೇಳ್ತಾಳೆ. ಎಂತದ ಪಿ ಜಿ ಕಟ್ಲಿಕ್ಕೆ ಉಂಟು ಎಲ್ಲೋ ಗೊತ್ತಿಲ್ಲ, ನಂಗಂತೂ ಗೊತ್ತಿಲ್ಲ. ಅವಳ ರೂಮಲ್ಲಿ ನಾನು ಇರಿಸ್ಕೋತೇನೆ ಅಂದ್ರು, ಯಾರಿಗೆ ಹೇಳೋದಿಲ್ಲ ಅಂದ್ರು. ಈ ತರ ಎಂತ ಮಾಡ್ತಾರೆ ಗೊತ್ತಿಲ್ಲ ಈಗ. ಅಯ್ಯೋ, ಈ ಬಿಸಿಲಲ್ಲಿ ತಡ್ಕೊಳಕ್ ಆಗ್ತಿಲ್ಲಪ್ಪ. ಎಷ್ಟೊತ್ತು ವೇಟ್ ಮಾಡ್ಬೇಕು? ಈ ಕ್ಯಾಬ್ ಎಷ್ಟೊತ್ತಿಗೆ ಬರ್ತದೆ? ಈ ಸ್ಮಿತಾ ಎಷ್ಟೊತ್ತಿಗೆ ಬರ್ತಾಳೆ? ಕರ್ಮ. ಅಯ್ಯೋ, ಒಮ್ಮೆ ಬಂದು ಸಾಕು. ಹಬ್ಬ ಅಂತೂ ಬಂದೆಲ್ಲ ಮಾರೈತಿ. ನಂಗೆ ಕಾದು ಕಾದು ಸಾಕಾಯ್ತು. ಎಂತ ಬಿಸಿಲು ಗೊತ್ತಾ?
ಅಯ್ಯೋ ಬಂದೆ ಮಾರೈತಿ, ನಿಂಗೆ ಪಿ ಜಿ ತೋರಿಸ್ಬೇಕು, ಅದು ಮಾಡಬೇಕು, ಅಲ್ಲಿ ಕಳ್ಳರಾಗಿ ನಾನು ಬರಬೇಕು, ನಿಂಗೆ ಅದು ಗೊತ್ತುಂಟಾ? ಹಾಂ, ಯಾರು ಅಲ್ಲದ ಇಲ್ಲದ ಟೈಮಲ್ಲಿ ಬರಬೇಕು.
ಎಲ್ಲಿಗೆ ಮೇಡಮ್ ನೀವೆಲ್ಲ? ಎಲ್ಲಿಗೆ ಬಿಡ್ಬೇಕು ಮ್ಯಾಮ್?
ಜಲ್ಲಿಗುಡ್ಡೆಗೆ ನಿಲ್ಲಿಸಿ ಸರ್.
ಜಲ್ಲಿ ಗುಡ್ಡ? ಅದು ಯಾವ ಗುಡ್ಡ ಮಾರೈತಿ? ಜಲ್ಲಿ ಗುಡ್ಡ, ಜಲ್ಲಿ ಕಲ್ ಮೇಲೆ ಗುಡ್ಡ ಕಟ್ತಾರಾ?
ಅಯ್ಯೋ, ಜಲ್ಲಿಗುಡ್ಡ ಒಂದು ಊರುಂಟು ಮಾರೈತಿ.
ಅಯ್ಯೋ, ಜಲ್ಲಿ ಗುಡ್ಡನ? ಇದು ಬಾರಿ ಕಾಮಿಡಿ ಉಂಟು. ಜಲ್ಲಿ ಕಲ್ ಮೇಲೆ ಜಲ್ಲಿ ಗುಡ್ಡವನ್ನು ಕಟ್ಟಿದ್ವಾ.
ಅಯ್ಯೋ ಮೇಡಮ್, ಜಲ್ಲಿಗುಡ್ಡ ಅಂತ ಊರುಂಟು. ನಿಮ್ಮ ಊರು ಯಾವ್ದು ಮ್ಯಾಮ್?
ಸುಬ್ರಹ್ಮಣ್ಯ.
ಮತ್ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಮ್ಯಾಮ್? ಈ ಹಳ್ಳಿ ಗುಗ್ಗುಗಳಿಗೆಲ್ಲ ಏನ್ ಗೊತ್ತಿದೆ? ಸುಮ್ಮನೆ ಕರ್ಮಕಾಂಡ, ತಲೆ ತಿಂತವೆ.
ಏನ್ ಅಂಕಲ್, ಏನೋ ಗೊಣಗ್ತಾ ಇದ್ದೀರಾ?
ಏನಿಲ್ಲಮ್ಮ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಪ್ಲೀಸ್ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ.
ಎಪಿಸೋಡ್ ಮೂರಕ್ಕೆ ನೆಕ್ಸ್ಟ್ ವಿಡಿಯೋಗೆ ವೇಟ್ ಮಾಡಿ. Thank you.
Thank you.
Please subscribe ಮಾಡುವುದನ್ನು ಮಾತ್ರ ಮರಿಬೇಡಿ.